48,000 ರೂಪಾಯಿ ಸಿಗುತ್ತಂತೆ ಸ್ಕಾಲರ್ಶಿಪ್ ತಂದೆ ಇಲ್ಲದ ಮಕ್ಕಳಿಗೆ. ಮಗುಗೆ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿರಬೇಕು. ಅರ್ಜಿ ಫಾರಂನ ಖುದ್ದಾಗಿ ಡಿಸಿ ಕಚೇರಿಯಲ್ಲೇ ತರಬೇಕು. ಇದು ಶಾಲೆಯಲ್ಲಿರೋ ಮಕ್ಕಳು ಮುಖ್ಯೋಪಾಧ್ಯಾಯರ ಜೊತೆ ಸಹಿ ಮತ್ತು ಸೀಲನ್ನ ಹಾಕಿಸ್ಕೊಂಡೋಗಿ ಪುನಃ ಡಿಸಿ ಕಚೇರಿಗೆ ಕೊಡಬೇಕು. ನಂತರ ಅವ್ರು ಬಂದು ಸಿಬ್ಬಂದಿಗಳು ನಿಮ್ಮ ಮನೆ ಭೇಟಿ ಮಾಡಿ ಪರಿಶೀಲನೆ ಮಾಡ್ತಾರೆ. ತಂದೆ ಇಲ್ಲದೆ ಇರೋ ಮಕ್ಕಳಿಗೆ ವರ್ಷಕ್ಕೆ 48,000 ರೂಪಾಯಿ ಸಿಗುತ್ತೆ ಓದಲಿಕ್ಕೆ. ದಯವಿಟ್ಟು ಇದನ್ನು ಉಪಯೋಗ ಮಾಡ್ಕೊಳ್ಳಿ. ಯಾರೆಲ್ಲ ತಂದೆ ಇಲ್ಲದಿರೋ ಮಕ್ಕಳು ಇರ್ತಾರೆ, ಅಂತ ಮಕ್ಕಳಿಗೆ ಇದು ಸಿಗೋವರೆಗೂ ಶೇರ್ ಮಾಡಿ, ಇದು ಉಪಯೋಗ ಆಗುತ್ತೆ. ಡಿಸಿ ಕಚೇರಿಯಲ್ಲಿ ಮಾತ್ರನೇ ಫಾರಂ. 48,000 ರೂಪಾಯಿ ಸಿಗುತ್ತಂತೆ ಸ್ಕಾಲರ್ಶಿಪ್ ತಂದೆ ಇಲ್ಲದ ಮಕ್ಕಳಿಗೆ. ಮಗುಗೆ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿರಬೇಕು. ಅರ್ಜಿ ಫಾರಂನ ಖುದ್ದಾಗಿ ಡಿಸಿ ಕಚೇರಿಯಲ್ಲೇ ತರಬೇಕು. ಇದು ಶಾಲೆಯಲ್ಲಿರೋ ಮಕ್ಕಳು ಮುಖ್ಯೋಪಾಧ್ಯಾಯರ ಜೊತೆ ಸಹಿ ಮತ್ತು ಸೀಲನ್ನ ಹಾಕಿಸ್ಕೊಂಡೋಗಿ ಪುನಃ ಡಿಸಿ ಕಚೇರಿಗೆ ಕೊಡಬೇಕು. ನಂತರ ಅವ್ರು ಬಂದು ಸಿಬ್ಬಂದಿಗಳು ನಿಮ್ಮ ಮನೆ ಭೇಟಿ ಮಾಡಿ ಪರಿಶೀಲನೆ ಮಾಡ್ತಾರೆ. ತಂದೆ ಇಲ್ಲದಿರೋ ಮಕ್ಕಳಿಗೆ ವರ್ಷಕ್ಕೆ 48,000 ರೂಪಾಯಿ ಸಿಗುತ್ತೆ ಓದಲಿಕ್ಕೆ. ದಯವಿಟ್ಟು ಇದನ್ನು ಉಪಯೋಗ ಮಾಡ್ಕೊಳ್ಳಿ. ಯಾರೆಲ್ಲ ತಂದೆ ಇಲ್ಲದಿರೋ ಮಕ್ಕಳು ಇರ್ತಾರೆ, ಅಂತ ಮಕ್ಕಳಿಗೆ ಇದು ಸಿಗೋವರೆಗೂ ಶೇರ್ ಮಾಡಿ, ಇದು ಉಪಯೋಗ ಆಗುತ್ತೆ. ಡಿಸಿ ಕಚೇರಿಯಲ್ಲಿ ಮಾತ್ರನೇ ಫಾರಂ. 48,000 ರೂಪಾಯಿ ಸಿಗುತ್ತಂತೆ ಸ್ಕಾಲರ್ಶಿಪ್ ತಂದೆ ಇಲ್ಲದ ಮಕ್ಕಳಿಗೆ. ಮಗುಗೆ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿರಬೇಕು. ಅರ್ಜಿ ಫಾರಂನ ಖುದ್ದಾಗಿ ಡಿಸಿ ಕಚೇರಿಯಲ್ಲೇ ತರಬೇಕು. ಇದು ಶಾಲೆಯಲ್ಲಿರೋ ಮಕ್ಕಳು ಮುಖ್ಯೋಪಾಧ್ಯಾಯರ ಜೊತೆ ಸಹಿ ಮತ್ತು ಸೀಲನ್ನ ಹಾಕಿಸ್ಕೊಂಡೋಗಿ ಪುನಃ ಡಿಸಿ ಕಚೇರಿಗೆ ಕೊಡಬೇಕು. ನಂತರ ಅವ್ರು ಬಂದು ಸಿಬ್ಬಂದಿಗಳು ನಿಮ್ಮ ಮನೆ ಭೇಟಿ ಮಾಡಿ ಪರಿಶೀಲನೆ ಮಾಡ್ತಾರೆ. ತಂದೆ ಇಲ್ಲದಿರೋ ಮಕ್ಕಳಿಗೆ ವರ್ಷಕ್ಕೆ 48,000 ರೂಪಾಯಿ ಸಿಗುತ್ತೆ ಓದಲಿಕ್ಕೆ. ದಯವಿಟ್ಟು ಇದನ್ನು ಉಪಯೋಗ ಮಾಡ್ಕೊಳ್ಳಿ. ಯಾರೆಲ್ಲ ತಂದೆ ಇಲ್ಲದಿರೋ ಮಕ್ಕಳು ಇರ್ತಾರೆ, ಅಂತ ಮಕ್ಕಳಿಗೆ ಇದು ಸಿಗೋವರೆಗೂ ಶೇರ್ ಮಾಡಿ, ಇದು ಉಪಯೋಗ ಆಗುತ್ತೆ. ಡಿಸಿ ಕಚೇರಿಯಲ್ಲಿ ಮಾತ್ರನೇ ಫಾರಂ. 48,000 ರೂಪಾಯಿ ಸಿಗುತ್ತಂತೆ ಸ್ಕಾಲರ್ಶಿಪ್ ತಂದೆ ಇಲ್ಲದ ಮಕ್ಕಳಿಗೆ. ಮಗುಗೆ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿರಬೇಕು. ಅರ್ಜಿ ಫಾರಂನ ಖುದ್ದಾಗಿ ಡಿಸಿ ಕಚೇರಿಯಲ್ಲೇ ತರಬೇಕು. ಇದು ಶಾಲೆಯಲ್ಲಿರೋ ಮಕ್ಕಳು ಮುಖ್ಯೋಪಾಧ್ಯಾಯರ ಜೊತೆ ಸಹಿ ಮತ್ತು ಸೀಲನ್ನ ಹಾಕಿಸ್ಕೊಂಡೋಗಿ ಪುನಃ ಡಿಸಿ ಕಚೇರಿಗೆ ಕೊಡಬೇಕು. ನಂತರ ಅವ್ರು ಬಂದು ಸಿಬ್ಬಂದಿಗಳು ನಿಮ್ಮ ಮನೆ ಭೇಟಿ ಮಾಡಿ ಪರಿಶೀಲನೆ ಮಾಡ್ತಾರೆ. ತಂದೆ ಇಲ್ಲದಿರೋ ಮಕ್ಕಳಿಗೆ ವರ್ಷಕ್ಕೆ 48,000 ರೂಪಾಯಿ ಸಿಗುತ್ತೆ ಓದಲಿಕ್ಕೆ. ದಯವಿಟ್ಟು ಇದನ್ನು ಉಪಯೋಗ ಮಾಡ್ಕೊಳ್ಳಿ. ಯಾರೆಲ್ಲ ತಂದೆ ಇಲ್ಲದಿರೋ ಮಕ್ಕಳು ಇರ್ತಾರೆ, ಅಂತ ಮಕ್ಕಳಿಗೆ ಇದು ಸಿಗೋವರೆಗೂ ಶೇರ್ ಮಾಡಿ, ಇದು ಉಪಯೋಗ ಆಗುತ್ತೆ. ಡಿಸಿ ಕಚೇರಿಯಲ್ಲಿ ಮಾತ್ರನೇ ಫಾರಂ. 48,000 ರೂಪಾಯಿ ಸಿಗುತ್ತಂತೆ ಸ್ಕಾಲರ್ಶಿಪ್ ತಂದೆ ಇಲ್ಲದ ಮಕ್ಕಳಿಗೆ. ಮಗುಗೆ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿರಬೇಕು. ಅರ್ಜಿ ಫಾರಂನ ಖುದ್ದಾಗಿ ಡಿಸಿ ಕಚೇರಿಯಲ್ಲೇ ತರಬೇಕು. ಇದು ಶಾಲೆಯಲ್ಲಿರೋ ಮಕ್ಕಳು ಮುಖ್ಯೋಪಾಧ್ಯಾಯರ ಜೊತೆ ಸಹಿ ಮತ್ತು ಸೀಲನ್ನ ಹಾಕಿಸ್ಕೊಂಡೋಗಿ ಪುನಃ ಡಿಸಿ ಕಚೇರಿಗೆ ಕೊಡಬೇಕು. ನಂತರ ಅವ್ರು ಬಂದು ಸಿಬ್ಬಂದಿಗಳು ನಿಮ್ಮ ಮನೆ ಭೇಟಿ ಮಾಡಿ ಪರಿಶೀಲನೆ ಮಾಡ್ತಾರೆ. ತಂದೆ ಇಲ್ಲದಿರೋ ಮಕ್ಕಳಿಗೆ ವರ್ಷಕ್ಕೆ 48,000 ರೂಪಾಯಿ ಸಿಗುತ್ತೆ ಓದಲಿಕ್ಕೆ. ದಯವಿಟ್ಟು ಇದನ್ನು ಉಪಯೋಗ ಮಾಡ್ಕೊಳ್ಳಿ. ಯಾರೆಲ್ಲ ತಂದೆ ಇಲ್ಲದಿರೋ ಮಕ್ಕಳು ಇರ್ತಾರೆ, ಅಂತ ಮಕ್ಕಳಿಗೆ ಇದು ಸಿಗೋವರೆಗೂ ಶೇರ್ ಮಾಡಿ, ಇದು ಉಪಯೋಗ ಆಗುತ್ತೆ. ಡಿಸಿ ಕಚೇರಿಯಲ್ಲಿ ಮಾತ್ರನೇ ಫಾರಂ. 48,000 ರೂಪಾಯಿ ಸಿಗುತ್ತಂತೆ ಸ್ಕಾಲರ್ಶಿಪ್ ತಂದೆ ಇಲ್ಲದ ಮಕ್ಕಳಿಗೆ. ಮಗುಗೆ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿರಬೇಕು. ಅರ್ಜಿ ಫಾರಂನ ಖುದ್ದಾಗಿ ಡಿಸಿ ಕಚೇರಿಯಲ್ಲೇ ತರಬೇಕು. ಇದು ಶಾಲೆಯಲ್ಲಿರೋ ಮಕ್ಕಳು ಮುಖ್ಯೋಪಾಧ್ಯಾಯರ ಜೊತೆ ಸಹಿ ಮತ್ತು ಸೀಲನ್ನ ಹಾಕಿಸ್ಕೊಂಡೋಗಿ ಪುನಃ ಡಿಸಿ ಕಚೇರಿಗೆ ಕೊಡಬೇಕು. ನಂತರ ಅವ್ರು ಬಂದು ಸಿಬ್ಬಂದಿಗಳು ನಿಮ್ಮ ಮನೆ ಭೇಟಿ ಮಾಡಿ ಪರಿಶೀಲನೆ ಮಾಡ್ತಾರೆ. ತಂದೆ ಇಲ್ಲದಿರೋ ಮಕ್ಕಳಿಗೆ ವರ್ಷಕ್ಕೆ 48,000 ರೂಪಾಯಿ ಸಿಗುತ್ತೆ ಓದಲಿಕ್ಕೆ. ದಯವಿಟ್ಟು ಇದನ್ನು ಉಪಯೋಗ ಮಾಡ್ಕೊಳ್ಳಿ. ಯಾರೆಲ್ಲ ತಂದೆ ಇಲ್ಲದಿರೋ ಮಕ್ಕಳು ಇರ್ತಾರೆ, ಅಂತ ಮಕ್ಕಳಿಗೆ ಇದು ಸಿಗೋವರೆಗೂ ಶೇರ್ ಮಾಡಿ, ಇದು ಉಪಯೋಗ ಆಗುತ್ತೆ. ಡಿಸಿ ಕಚೇರಿಯಲ್ಲಿ ಮಾತ್ರನೇ ಫಾರಂ.